Yes friends, let us study about two thousand twenty four model papers ಅಲ್ವಾ? ಸೊ ಇದರಲ್ಲಿ ಏಯ್ಟಿ ಟ್ವೆಂಟಿ ಪ್ಯಾಟರ್ನ್ ಬರುತ್ತೆ ನಿಮಗೆ, ಅದರಲ್ಲಿ ಸೋಷಿಯಾಲಜಿಯಲ್ಲಿ. Okay, so first one marks ಮಾಡೋಣ, ಆಮೇಲೆ ಟೂ ಮಾರ್ಕ್ಸ್ ಮಾಡೋಣ.
ಟು.
ಸರಿಯಾದ ಉತ್ತರಗಳನ್ನು ಆರಿಸಿ ಬರೆಯಿರಿ, ಮತ್ತು ಡೌಟ್ಸೇ ಕೇಳಬೇಕು, ಕ್ಲಿಯರ್ ಮಾಡ್ತೀವಿ. ಈ ಕೆಳಗಿನ ಯಾವುದು ಧ್ವಜ ಸಮೂಹವಲ್ಲ?
ಶೂದ್ರ.
ಹ್ಮ್ ಬ್ರಾಹ್ಮಣ, ರಜನ್ಯ, ಶೂದ್ರ, ವೈಶ್ಯ. ಇದರಲ್ಲಿ ಶೂದ್ರ.
ಶೂದ್ರ.
ಸೊ ಇದರಲ್ಲಿ ನಿಮ್ಗೆ ಹಿಂಗೂ ಕೇಳ್ಬೋದು ನಿಮಗೆ. ಸೊ ಯಾವ ರೀತಿ ವರ್ಗ ಮಾಡಿ ಮಾಡಿದ್ರು ಮಾಡ್ಕೊಂಡಿದ್ರು ಅಂದಾಗ, ಸೊ ಯಾವ ರೀತಿ ವೃತ್ತಿಯಿಂದನಾ ಅಥವಾ ವೃತ್ತಿಯಿಂದ ಅವ್ರು ಮಾಡೋ ಕೆಲಸದಿಂದ ಬ್ರಾಹ್ಮಣ, ವೈಶ್ಯ, ಕ್ಷತ್ರಿಯ, ಶೂದ್ರ ಅಂತ ಹಾಕ್ತಾರೆ.
ವೃತ್ತಿಯಿಂದ.
ಓಕೆ, ಪೀಪಲ್ ಆಫ್ ಇಂಡಿಯಾ ಕೃತಿ ಬರೆದವರು ಯಾರು?
Albert Wiesler.
Albert Whistler. ಕರ್ನಾಟಕದಲ್ಲಿ ಸ್ವಸಹಾಯ ಗುಂಪುಗಳ ಸ್ಥಾಪನೆಗೆ ಸಹಾಯ ಮಾಡಿದ ಸರ್ಕಾರೇತರ ಸಂಸ್ಥೆ ಯಾವುದು?
ಮೈರಾಡ.
ಹ್ಮ್ ಏನಿದು ಸ್ವಸಹಾಯ ಗುಂಪುಗಳು ಅಂದ್ರೆ ಏನು?
ಸಹಾಯ.
ಸ್ವಯಂವಾಗಿ ಬಂದು ಸಹಾಯ ಮಾಡೋದು. ಓಕೆನಾ? ಅದಕ್ಕೆ ಸಹಾಯ ಮಾಡಿದ ಸರ್ಕಾರೇತರ ಸಂಸ್ಥೆ. ದೊರಾಯಿ ಆದಿವಾಸಿ ಮಾರುಕಟ್ಟೆ ಅಧ್ಯಯನ ನಡೆಸಿದವರು ಯಾರು? ಆಲ್ಫರ್ಡ್ ಗೇ.
ಆಲ್ಫರ್ಡ್ ಗೇ.
ನಾನು ಆಗಲೇ ಹೇಳ್ಕೊಟ್ಟಿದ್ದೆ ನಿಮಗೆ. ಏನಿದು ಆದಿವಾಸಿ ಮಾರುಕಟ್ಟೆ ಅಂದರೆ, ಈಗ ಆದಿವಾಸಿ ಅಂದರೆ ಹೆಂಗೆ, ಎಲ್ಲಿರ್ತಾರೆ ಅವರು?
ಕಾಡು.
ಕಾಡು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ. ಈಗ ಅವ್ರಿಗೆ ಏನು ಸರಕು ಬೇಕೋ ಅಥವಾ ಏನು ವಸ್ತು ಬೇಕೋ ಸಂ ದುಡ್ಕೊಂತಾರೆ, ಅಲ್ಲೇ ಸ ತಯಾರಿಸ್ತಾರೆ. ಈಗ ತಯಾರಿಸಿ ಅವ್ರು ಬೇರೆ ಪದಾರ್ಥಗಳು ಬೇಕಲ್ವ? ಸೊ ಅವರವರನ್ನೇ ಮಾರುಕಟ್ಟೆ ಥರ ಮಾಡಿಕೊಂಡು ಬೇರೆ ಜನ ಈಗ ಆಹಾರ ಪದಾರ್ಥ ಕೆಲವರು ಮಾಡ್ತಾರೆ ಪದಾರ್ಥ, ಇನ್ನು ಕೆಲವರು ದಿನಸಿ ಪದಾರ್ಥ ಮಾಡ್ತಾರೆ, ಇನ್ನು ಕೆಲವರು ಈ ಹಸು ಸಾಮಗ್ರಿ, ಹಸುಗಳಿಗೆ ಏನು ಬೇಕು ಆ ಥರ ಮಾಡ್ತಾರೆ, ಇಂಡಿ ಬೂಸ ಅದೆಲ್ಲ. ಸೊ ಅವರವರೇ ಅದನ್ನು ಎಕ್ಸ್ಚೇಂಜ್ ಮಾಡ್ಕೊತಾರೆ. ಎಕ್ಸ್ಚೇಂಜ್ ಅಂದರೆ ಏನು? ವಹಿವಾಟು ಮಾಡ್ಕೊತಾರೆ. ಅರ್ಥ ಆಯ್ತಾ? ನೆಕ್ಸ್ಟ್, ಜನತಾ ವಿಪ್ಲವದ ಒಂದು ಅಂಶ ಅಸಹಕಾರ.
ಅಸಹಕಾರ.
ತುಂಬ ಅಂಶಗಳಿದೆ, ಅದರಲ್ಲಿ ಒಂದು ಸ ಒಂದು ಏನಂದರೆ ಅಸಹಕಾರ. So second main, first main ಅರ್ಥ ಆಯ್ತಲ್ವಾ? ಏನು ಡೌಟ್ಸ್ ಇಲ್ಲ? ಎಸ್. ಭಾರತದ ಪ್ರಾಚೀನ ಹೆಸರು?
ಭರತವರ್ಷ.
ಹ್ಮ್ ಯಾವ್ದನ ಬೇರೆ ಹೆಸರುಗಳು ಹೇಳಿ ನಮ್ಮ ಭಾರತಕ್ಕಿರೋದು.
ಭರತಖಂಡ, ಜಂಬೂದ್ವೀಪ, ಹಿಂದೂಸ್ತಾನ.
ಹ್ಮ್ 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 ಓಕೆ, ಇಂಡಿಯಾ
ಅದು ಇಂಗ್ಲೀಷ್. ಗ್ರೀಕ್.
ಪ್ರಾಚೀನ ಹೆಸರು ಕೇಳಿದಾಗ ಇದನ್ನು ಬರೀಬೇಕು. ಈಗ ನಾವು ಇಂಡಿಯಾ ಅಂತ ಕರಿತೀವಿ. ಸೊ ಇದಕ್ಕೆ ಏನಕ್ಕೆ ಹೆಸರುಗಳು ಬಂತು ಅಂತನೂ ಅದಕ್ಕೆಲ್ಲ ಒಂದು ಇತಿಹಾಸ ಇದೆ, ಓಕೆನಾ? ಸೊ ಅದರಲ್ಲಿ ಇಂಪಾರ್ಟೆಂಟು ನಾವು ಹಿಸ್ಟ್ರಿಯಲ್ಲೂ ಓದ್ತೀವಿ, ಸೋಷಿಯಾಲಜಿಯಲ್ಲೂ ಓದ್ತೀವಿ. ಓಕೆ, ನೆಕ್ಸ್ಟ್, ಪ್ರಬಲ ಜಾತಿ ಎಂಬ ಪರಿಕಲ್ಪನೆ ಪರಿಚಯಿಸಿದವರು?
M N Srinivas.
Good, Srinivas. ಲಿಜತ್ ನ ಕೇಂದ್ರ ಕಚೇರಿ ಏನಿದು ಲಿಜತ್ ಅಂದ್ರೆ?
Mumbai.
ಹ್ಮ್ ನೋಡಿ, ಒಂದು ಸಂಘಟನೆಗಳಂತ ಮಾಡ್ಕೊತಾರೆ. ಸಂಘಟನೆ ಅಂತ ಮಾಡಿದಾಗ ಪ್ರತಿಯೊಂದಕ್ಕೂ ಅದಕ್ಕೆ ಕೇಂದ್ರ ಕಚೇರಿ ಅಂತ ಇರುತ್ತೆ, ಓಕೆನಾ? ಫಾರ್ ಎಕ್ಸಾಂಪಲ್ ಏಷ್ಯನ್ ಅವತ್ತು ಹೇಳ್ಕೊಟ್ನಲ್ವಾ, Asian A S E A N, SAARC S A A R C, BRICS B R I C S ಅವತ್ತು ಹೇಳ್ಕೊಟ್ಟಿಲ್ವಾ? Britain, Russia, India, China, South Africa.
Russia, India, China.
SAARC South Asian Atlantic Regional Cooperation. South ಅಂದರೆ ದಕ್ಷಿಣ ಏಷ್ಯಾದ ಅಟ್ಲಾಂಟಿಕ್ ರೀಜನಲ್, ರೀಜನ್ಸ್ ಅಂದರೆ ಸಹಕಾರ ಸಂಘಗಳು. ಯಾರಿರ್ತಾರೆ ದಕ್ಷಿಣ ಏಷ್ಯಾ ಅಂದರೆ? ಭಾರತ ಬರುತ್ತಾ? ಈ ಥರ ಭಾರತ ಬರ್ಬೋದು, ನೇಪಾಲ್ ಬರ್ಬೋದು, ಓಕೆನಾ? Next Asian Association of South East Asian Nation. South East ಅಂದರೆ ದಕ್ಷಿಣ, ಈಸ್ಟ್ ಅಂದರೆ ಈಶಾನ್ಯನ, ದಕ್ಷಿಣ ಈಶಾನ್ಯ ಏಷ್ಯಾದ ದೇಶಗಳು. ಪ್ರತಿಯೊಂದಕ್ಕೂ ಇದರಲ್ಲಿ ಯಾವ್ದು ಬೇಕಾದ್ರೂ ಕೇಳ್ಬೋದು. ಎಕ್ಸ್ಪ್ಯಾಂಡ್ ಮಾಡಿ ಅಂತ ಯಾವ್ದಾದ್ರು ಕೇಳಿದ್ನಲ್ವ ಒಂದು ಕ್ವಶನು, ಬ್ರಿಕ್ಸ್ನ ಎಕ್ಸ್ಪ್ಯಾಂಡ್ ಮಾಡಿ ಅವತ್ತು ನಾವು ಓದಿದ್ವಿ ತಾನೆ. ಹಾಂ, ಭಾರತ ಮತ್ತು ಬ್ರಿಕ್ಸಿನ ಸಂಬಂಧ ಬರೆಯಿರಿ ಅಂತ ಕೊಟ್ಟಿದ್ರು, ನಾಲ್ಕು ಮಾರ್ಕ್ಸಾ. ಹ್ಞೂ ಸೊ ಇದ್ರ ಫುಲ್ ಫಾರ್ಮ್ ಗೊತ್ತಿಲ್ಲ ಅಂದ್ರೆ ಒಂದು ಮಾರ್ಕ್ಸ್ ಬರಿಬೋದು. ಸೊ ಯಾವ ದೇಶ ಇದೆ ಅಂತ ಗೊತ್ಬಿಟ್ಟು ಗೊತ್ತಾಗ್ಬಿಟ್ಟು ಅದ್ರಲ್ಲಿ ಏನು ಸಂಬಂಧ ಇದೆ ಅಂತ ನಾವು ತಿಳ್ಕೊಂಡ್ರೆ ನಮ್ಗದು ಯೂಸ್ ಆಗುತ್ತೆ. ಓಕೆ, ನೆಕ್ಸ್ಟ್ ಒಂದು ಕನ್ನಡದ ಮೊದಲ ದಿನಪತ್ರಿಕೆ ಯಾವುದು?
Mangaluru Samachara.
Mangaluru ಸಮಾಚಾರ.
ರೈತರ ಆತ್ಮಹತ್ಯೆಗೆ ಒಂದು ಕಾರಣ.
ಬೆಳೆ ನಾಶ.
ಹ್ಮ್ ಬೆಳೆ ನಾಶ ಬರಿಬೋದು, ಸಾಲ ಬಾಧೆ. ಇದರಲ್ಲಿ ನಾಲ್ಕು ಮಾರ್ಕ್ ಕ್ವಶನ್ಸ್ ಕೇಳಿದ್ರೆ ಚಾಪ್ಟ್ರಲ್ಲಿ ತುಂಬ ಕಾರಣಗಳಿವೆ. ಬೆಳೆ ನಾಶ, ಸಾಲ ಬಾಧೆ, ಮತ್ತು ಇವರು ಸಾಲಗಾರರ ಸಾಲ ಕೊಡ್ತಾರಲ್ವಾ, ಯಾರನ್ನಂತಿರ್ತೀವಿ ಅವರು, ಹಾಂ ಅವರಿಂದ ಶೋಷಣೆಗೆ ಒಳಗಾಗಿ.
ಮಳೆ
ಮತ್ತು ಜೀತದ ಪದ್ಧತಿ ಮೊದಲಿತ್ತು, ಜೀತದಾಳಕ್ಕೆ ಹೋಗ್ತಿದ್ರು, ಓಕೆನಾ? ಬಟ್ ಈಗ ಅದನ್ನು ಪ್ರಾಹಿಬಿಟ್ ಮಾಡಿದ್ದಾರೆ, ಅವಕಾಶ ಇಲ್ಲ. ಬಟ್ ಆದರೂ ಕೂಡ ಏನಾದರೂ ಎಲ್ಲಾದರೂ ಬಾಲಕಾರ್ಮಿಕರು ಆ ಥರ ಮಾಡ್ತಾರೆ ಅಂತಂದಾಗ ಜೀತದಾಳು ಅಂತ ಗೊತ್ತಲ್ವಾ, ಅಲ್ಲೇ ಹೋಗಿ ಹತ್ತು ವರ್ಷ, ಇಪ್ಪತ್ತು ವರ್ಷ, ಮೂವತ್ತು ವರ್ಷ ಅಲ್ಲೇ ಸಾಯೋ ತನಕ ದುಡಿದಾರೆ ಕೆಲವರು, ಓಕೆನಾ? ಈಗ ಆ ಥರ ಲೀಗಲಿ ಮಾಡೋಂಗಿಲ್ಲ, ಎಸ್ಪೆಷಲಿ ಚಿಕ್ಕ ಮಕ್ಕಳನ್ನ. ಓಕೆ, ಅವ್ರ ಮೇಲೆ ಕೇಸ್ ಆಗ್ಬೋದು. ಮೂರನೇದು ಹೊಂದಿಸಿ ಬರೆಯಿರಿ. I think it's easy ಇದೆ. ಇದರಲ್ಲಿ ಮೇನ್ ನಿಮ್ಗೆ ಇಂಪಾರ್ಟೆನ್ಸ್ ಅಂತ ಹೋದಾಗ ಗಿರಿಜನ
ಮಹಾತ್ಮ
ಮಹಾತ್ಮ ಗಾಂಧಿ.
ಮಹಾತ್ಮ ಗಾಂಧೀಜಿಯವರು. ಅವಿಭಕ್ತ ಕುಟುಂಬ ಹೇಳಿದವರು ಯಾರು?
ಸಾಮಾನ್ಯ ಅಡುಗೆ.
ಸಾಮಾನ್ಯ ಅಡುಗೆ ಮನೆ.
ಸಾಮಾನ್ಯ ಅಡುಗೆ ಮನೆ.
ಕ್ಯಾಟಲಿನ್ ಗೋವಾ. ಪುನರ್ ಸ್ಥಾಪನಾ ದಂಗೆಗಳು.
ಸ್ಥಾಪನಾ ದಂಗೆಗಳು.
ಕಮಾನ್, ದಂಗೆಗಳು ಅಂತ ಬಂದಾಗ, ಪುನರ್ ಸ್ಥಾಪನಾ ದಂಗೆಗಳು ಅಂತ ಬಂದಾಗ ನಿಮ್ಗೆ ಗೊತ್ತಿದ್ದಂಗೆ ಸುಮಾರು ಇದಾಗಿದೆ ಯುದ್ಧಗಳು. ಮತ್ತು ನಮ್ಮ ದೇಶದಲ್ಲೇ ಸರ್ಕಾರಕ್ಕೆ ಅಪೋಸ್ ಆಗೋದು, ರಾಜ್ಯಕ್ಕೆ ಅಪೋಸ್ ಆಗೋದನ್ನ ದಂಗೆಗಳು ಅಂತ ಕರೀತಾರೆ, ಓಕೆನಾ? ಬಾರ್ಬಿ ಬೊಂಬೆ
ಜಾಗತಿಕ ಪ್ರಜೆ.
ಪ್ರಜೆ. ಓಕೆನಾ? ಸೊ ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿ. ಭಾರತದ ಜನಾಂಗೀಯ ಸಮೂಹದಲ್ಲಿ ಯಾವುದಾದರೊಂದು ಪ್ರಕಾರವನ್ನು ಹೆಸರಿಸಿ.
ನೀಗ್ರಿಟೋಗಳು.
ಹ್ಮ್ ನೋಡಿ, ಜನಾಂಗೀಯ ಸಮೂಹದ ಸಮೂಹದಲ್ಲಿ ಅವತ್ತು ಹೇಳ್ಕೊಟ್ಟಿದ್ನಲ್ವಾ, ಹಿಸ್ಟ್ರಿಯಲ್ಲೂ ಎಲ್ಲ ನೀಗ್ರಿಟೋಗಳು ಬರ್ತಾರೆ, ಮತ್ತೆ ಇನ್ಯಾರ್ಯಾರು ಬರ್ತಾರೆ?
ಮಂಗೋಲಿಯನ್.
ಮಂಗೋಲಿಯನ್ಸ್, ಆಮೇಲೆ
ಮೆರಿಟನ್.
ಎಸ್. ಹಿಂದೂ ಉತ್ತರಾಧಿಕಾರಿ ಕಾಯ್ದೆ ಜಾರಿಗೆ ತಂದ ವರ್ಷ ಯಾವುದು?
ಸಾವಿರದ ಒಂಬೈನೂರ ಐವತ್ತಾರು.
ಹ್ಮ್ ನಾಗರೀಕರಣ ಎಂದರೇನು?
ಕೃಷಿಯಿಂದ ಕೃಷಿಯೇತರ ಚಟುವಟಿಕೆಗಳಿಗೆ ವ್ಯಾಪಾರ,
ಚಟುವಟಿಕೆಗಳಿಗೆ ಹ್ಮ್
ವ್ಯಾಪಾರ, ಉತ್ಪನ್ನ, ನೌಕರಿ
ಉತ್ಪನ್ನ,
ಇತ್ಯಾದಿ ವೃತ್ತಿಗಳ ಮೇಲೆ ಅವಲಂಬಿಸಿ.
ಅವಲಂಬಿಸುವುದು.
ಹ್ಮ್ ಫಾರ್ ಎಕ್ಸಾಂಪಲ್ ನೋಡೋಣ, ನೂರು ವರ್ಷದ ಹಿಂದೆ ಅಥವಾ ಒಂದು ಐವತ್ತು ವರ್ಷದ ಹಿಂದೆನೇ ಅನ್ಕೊಳ್ಳಿ, ನಲವತ್ತೈದು, ನಮ್ಮ ಕಸಬು ಕೃಷಿನೇ ಜಾಸ್ತಿ ಆಗಿದೆ. ಎಂಬತ್ತಕ್ಕಿಂತ ಜಾಸ್ತಿ ಆ, ನಮ್ಮ ದೇಶದ ಜನಸಂಖ್ಯೆ ಇದನ್ನೇ ಅವಲಂಬಿತರಾಗಿದೆ. ಆಮೇಲೆ ಏನಾಯಿತು? ಎಜುಕೇಷನ್ ದೊರಕಿತು, ಶಿಕ್ಷಣ, ಅವ್ರ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಜಾಸ್ತಿ ಆಯಿತು, ಅವರು ಜೀವನದ ಗುಣಮಟ್ಟ ಗುಣಮಟ್ಟ. ಅವಾಗ ಏನಾಗುತ್ತೆ ಆ ಥರ ಆದಾಗ ಜನಗಳು ಎಜುಕೇಷನ್ ತಗೊಂಡಾಗ ನಾಗರಿಕರಾಗ್ತಾರೆ, ಆ, ವ್ಯಾಪಾರ ಆಗುತ್ತೆ, ಉತ್ಪಾದನೆ ಆಗುತ್ತೆ, ನೌಕರಿ ಸಿಗುತ್ತೆ. ಸೊ ಇದನ್ನು ನಾವೇನು ಕರಿಬೋದು? ನಾಗರೀಕರಣ ಅಂತ ಕರಿಬೋದು. ಇಂಗ್ಲೀಷಲ್ಲಿ ಸಿವಿಲೈಸೇಷನ್ ಅಂತ ಕರಿತೀವಿ. ಓಕೆ, ಓದಿದ್ರಲ್ವಾ ಹರಪ್ಪ ನಾಗರೀಕರಣ, ಇಂಡಸ್ ವ್ಯಾಲಿ ನಾಗರೀಕರಣ, ಇಂಡಸ್ ವ್ಯಾಲಿ ಸಿವಿಲೈಸೇಷನ್. ಓಕೆ, ನಿಮ್ಮ ಕನ್ನಡದಲ್ಲಿ ಏನಾದ್ರು ಕ್ವಶನ್ಸ್ ಡೌಟ್ ಇತ್ತಂದ್ರೆ ನೀವು ಇಂಗ್ಲೀಷಲ್ಲಿ ಚೆಕ್ ಮಾಡ್ಬೋದು. ಟಿ ಆರ್ ಪಿ ಯನ್ನು ವಿಸ್ತರಿಸಿ.
ದೂರದರ್ಶ ಅಳತೆ.
ದೂರದರ್ಶನ ಅಳತೆ ಬಿಂದು.
ದೂರದರ್ಶನ ಅಳತೆ.
ಸುಮಾರು ಜನಕ್ಕೆ ಇದು ಗೊತ್ತಿರಲ್ಲ, ಬಟ್ ಯಾವ ಸೀರಿಯಲ್ ಜಾಸ್ತಿ ಟಿ ಆರ್ ಪಿ ಇದೆ ಅಂತ ಎಲ್ಲರಿಗೂ ಗೊತ್ತಿರುತ್ತೆ. ಯಾವ ಸೀರಿಯಲ್ ಜಾಸ್ತಿ ನೋಡ್ತಾರೋ ಅದಕ್ಕೆ ಟಿ ಆರ್ ಪಿ ಇರುತ್ತೆ. ಆದರೆ ಫುಲ್ ಫಾರ್ಮ್ ಸುಮಾರು ಜನಕ್ಕೆ ಗೊತ್ತಿಲ್ಲ. ಮನೇಲಿ ಕೇಳಿ ನೋಡಿ ಏನು ಟಿ ಆರ್ ಪಿ ಅಂತಂದ್ರೆ ಗೊತ್ತಿಲ್ಲ, ಬಟ್ ಸೀರಿಯಲ್ ಯಾವ ಚೆನ್ನಾಗಿದೆ ಅಂತ ಮಾತ್ರ ಗೊತ್ತು. ಹಾಗೆ ದೂರದರ್ಶನ ಅಳತೆ ಬಿಂದು ಇಂಗ್ಲೀಷಲ್ಲಿ ಮಾಡೋಣ. ಟಿ ಅಂದರೆ ಟೆಲಿವಿಷನ್, ಅಳತೆ ಅಂದರೆ
ಅಳತೆ.
ಇಂಗ್ಲೀಷಲ್ಲಿ ಕರಿತೀವಿ, ರೆಕಾರ್ಡಿಂಗ್ ಇರಬೇಕು. ಓಕೆ, ಅಳತೆ, ಮೆಷರಿಂಗು, ಪಿ ಬಿಂದು ಅಂತ ಕರೀತಾರೆ. ಕಾಗೋಡು ಹೋರಾಟದ ಘೋಷಣೆಯ ಮುಖ್ಯ ಉದ್ದೇಶವೇನು?
ಉಳುವವನಿಗೆ ಭೂಮಿ.
ಭೂ ಪಡೆಯುವುದು. ಹ್ಮ್ ಉಳುವವನಿಗೆ ಭೂಮಿ, ಹ್ಮ್ ಭೂಮಿಯ ಹಕ್ಕು ಪಡೆದುಕೊಳ್ಳುವುದು. ಭಾಗ B, I think two marks ಅಲ್ವಾ? ರಾಷ್ಟ್ರೀಯ ಭಾವೈಕ್ಯತೆಯನ್ನು ವ್ಯಾಖ್ಯಾನಿಸಿ. ಇದು ನೋಡಿ, ಎರಡು ಮೂರು ವಾಕ್ಯಗಳನ್ನು ಕೊಡ್ತಾರೆ. ಸೊ ಒಂದು ವಾಕ್ಯದಲ್ಲಿ ಬರೆಯೋಕ್ಕಾಗಲ್ಲ, ಎರಡು ಮೂರು ವಾಕ್ಯ ಬರೀಬೇಕು, ಇಲ್ಲ ಫುಲ್ ಮಾರ್ಕ್ಸ್ ಸಿಗಲ್ಲ ನಿಮ್ಗೆ. ರಾಷ್ಟ್ರೀಯ ಭಾವೈಕ್ಯತೆಯನ್ನು ವ್ಯಾಖ್ಯ- ಆ, ವ್ಯಾಖ್ಯಾನಿಸಿ. ಏನು ಭಾವೈಕ್ಯತೆ ಅಂದ್ರೆ?
ವೆನ್ಸ್ಟೀನ್ ಪ್ರಕಾರ ದೇಶ ಒಂದು ಸಮಸ್ತ ಜನರ ಒಂದು
ಹ್ಮ್ ಹ್ಮ್
ಸಾಮಾನ್ಯ ಅನನ್ಯತೆಗಳನ್ನು ಸ್ವೀಕ ಅಂಗೀಕರಿಸುವುದನ್ನು
ಸ್ವಾಂಗೀಕರಣಗೊಳಿಸುವುದು.
ಹ್ಞೂ
ರಾಷ್ಟ್ರ ಭಾವೈಕ್ಯತೆ.
ರಾಷ್ಟ್ರೀಯ ಭಾವೈಕ್ಯತೆ ಎಂದರೆ.
ಹ್ಞೂ ಅಲ್ವಾ? ಸುಮಾರು ಧರ್ಮ ಇರುತ್ತೆ, ಸುಮಾರು ಸಂಸ್ಕೃತಿ ಇರುತ್ತೆ, ಓಕೆನಾ? ಬಟ್ ನಮ್ಮ ದೇಶ ಅಂತ ಬಂದಾಗ ನಾವು ಭಾವೈಕ್ಯತೆ ತೋರಿಸ್ಬೇಕು, ಯೂನಿಟಿ ತೋರಿಸ್ಬೇಕು. ಯೂನಿಟಿ ಅಂದರೆ ಏನು? ನಾವೆಲ್ಲ ಒಂದು ಅಂತ ಮಾಡ್ಬೋದು, ಓಕೆನಾ?
ಒಂದು.
ಜನವರಿ ಇಪ್ಪತ್ತಾರು ಇರ್ಬೋದು, ಆಗಸ್ಟ್ ಹದಿನೈದು ಇರ್ಬೋದು, ನಾವು ಕ್ಯಾಸ್ಟ್ ನೋಡಿ ಇದು ಮಾಡೋಕ್ಕಾಗಲ್ಲ. ಸೊ we are Indians, ನಾವು ಭಾರತ ದೇಶದವರು, ನಾವೆಲ್ಲ ಯೂನಿಟಿ ಇರಬೇಕಾಗತ್ತೆ. ಯಾವುದಾದರೂ ಇಬ್ಬರು ಸಮಾಜ ಸುಧಾಕರ ಸುಧಾರಕರ ಹೆಸರುಗಳನ್ನು ಬರೆಯಿರಿ.
ರಾಜಾರಾಮ್ ಮೋಹನ್ ರಾಯ್,
ದಯಾನಂದ ಸರಸ್ವತಿ.
ಹ್ಞೂ ಸರಸ್ವತಿ.
ದಯಾನಂದ ಸರಸ್ವತಿ.
ಮಹಿಳಾ ಸಬಲೀಕರಣ ಎಂದರೇನು?
ಮಹಿಳೆಯರಿಗೆ ಅಧಿಕಾರ ನೀಡುವುದು.
ಮಹಿಳೆಯರಿಗೆ ಅಧಿಕಾರ ಕೊಡುವುದು.
ಹ್ಞೂ ಕೊಡುವುದನ್ನು ಮಹಿಳಾ ಸಬಲೀಕರಣ ಎಂದು. ಬಟ್ ಇಲ್ಲಿ ಎರಡು ಮೂರು ವಾಕ್ಯದಲ್ಲೇ ಕೇಳ್ತಾರಲ್ಲ, ನೀವು ಬರೀ ಒಂದೇ ವಾಕ್ಯದಲ್ಲಿ ಮಾತ್ರ ಹೇಳಿದ್ದೀರಾ, ಹೆಂಗೆ ಮಾಡ್ತೀರಾ? ಎರಡು ಮಾರ್ಕ್ಸು ನೀವು ಬರ್ದಿರೋದು. ಅವ್ರು ಏನು ಕೇಳಿದ್ದಾರೆ? ಮಹಿಳೆಯ ಅಧಿಕಾರ ಕೊಡುವುದನ್ನು ಮಹಿಳಾ ಸಬಲೀಕರಣ ಅಂತ ಕರೀತಾರೆ. ಬಟ್ ಆದರೆ ಎರಡು ಮೂರು ವಾಕ್ಯಗಳಲ್ಲಿ ಎಷ್ಟು ವಾಕ್ಯ ಆಯ್ತಿದು?
ಒಂದು.
ಹ್ಞೂ ಇನ್ನು ಎರಡು ಅಥವಾ ಒಂದು ವಾಕ್ಯ ಬೇಕಲ್ಲ. ಮಹಿಳಾ ಸಬಲೀಕರಣದಿಂದ ಆಗೋ ಉಪಯೋಗ ಏನಿರ್ಬೋದು?
ಮಹಿಳೆಯರಿಗೆ ರಕ್ಷಣೆ,
ರಕ್ಷಣೆ.
ರಕ್ಷಣೆ, ಅವರ ಅಭಿವೃದ್ಧಿ.
ಸ್ಥಾನಮಾನ.
ನೋಡಿ, ಈಸಿಯಾಗಿ ಹೇಳ್ಬೇಕಂದ್ರೆ ಮಹಿಳೆಯರ ಸಬಲೀಕರಣದಿಂದ ಆರ್ಥಿಕ ಅಭಿವೃದ್ಧಿ, ದೇಶದ ಆರ್ಥಿಕ ಅಭಿವೃದ್ಧಿ ಆಗಲು ಸಾಧ್ಯ. ಒಂದು ಪಾಯಿಂಟ್ ಆಯ್ತಲ್ವಾ? ಆರ್ಥಿಕ ಅಭಿವೃದ್ಧಿ ಆಗುತ್ತೆ. ಮತ್ತೆ ಮಹಿಳೆ ಸಬಲೀಕರಣ ಆದಾಗ ಅವರಿಗೆ ಗುಣಮಟ್ಟದ ಶಿಕ್ಷಣ ಸಿಗುತ್ತಲ್ವಾ, ಆರೋಗ್ಯ ಸಿಗುತ್ತಲ್ವಾ, ಬರೀಬೋದು. ಇದನ್ನು ಮಹಿಳಾ ಸಬಲೀಕರಣ ಎಂದು ಎಂದು ಕರೀಬಹುದು. ಭಾರತದ ನಗರಗಳ ಎರಡು ಸಮಸ್ಯೆಗಳನ್ನು ತಿಳಿಸಿ.
ಬಡತನ, ಕೊಳ ಪ್ರದೇಶ.
ಬಡತನ, ಚಳ ಕೊಳಚೆ ಪ್ರದೇಶಗಳು.
ಕೊಳಚೆ ಪ್ರದೇಶ ಅಲ್ವಾ? ಇದನ್ನೇ ಬರಿಬೇಕಂತೇನಿಲ್ಲ, ನೀವು ಸ್ಕ್ಯಾನರಲ್ಲಿ ಅಥವಾ ಇದರಲ್ಲಿ ಕೊಟ್ಟಿದ್ದಾರೆ ಅಂತ. ಸೊ ನೀವನ್ನ ಅರ್ಥ ಮಾಡ್ಕೊಬೇಕು. ನಗರಗಳ ಸಮಸ್ಯೆ ಏನಾಗಿದೆ? ಬಡತನವೂ ಇದೆ, ಕೊಳಚೆ ಪ್ರದೇಶನೂ ಇದೆ.
ಆರ್ಥಿಕ.
ಹೆಚ್ಚು ಜನಸಂಖ್ಯೆನೂ ಬರಿಬೋದಲ್ವಾ, ಆರೋಗ್ಯ ಸಮಸ್ಯೆನೂ ಬರಿಬೋದಲ್ವಾ, ಮತ್ತು ಜನದಟ್ಟಣೆ ಜಾಸ್ತಿ ಆಗ್ತಿದೆ, ಕಡಿಮೆ ಆಗ್ತಿದೆ ನಮಗಿಲ್ಲಿ, ಬರಿಬೋದಲ್ವ.
ಜಾಸ್ತಿ.
ಕೃಷಿ ವಿಷಯಗಳನ್ನು ಅಬ್ ಅಭ್ಯಸಿಸಲು ಕರ್ನಾಟಕದಲ್ಲಿ ರಚಿತ ರಚಿತವಾದ ಎರಡು ಸಮಿತಿಗಳನ್ನು ಹೆಸರಿಸಿ.
ದ್ವಾರನಾಥ ಸಮಿತಿ.
ದ್ವಾರಕಾ ಸಮಿತಿ.
ದ್ವಾರಕನಾಥ ಸಮಿತಿ, ದ್ವಾರಕನಾಥ ಸಮಿತಿ.
ಜೆ ಕೆ ವೀರೇಶ
ಹ್ಞೂ
ವೀರೇಶ್ವರ ಸಮಿತಿ.
ಸಮಿತಿ.
ಹ್ಞೂ ಅರ್ಥ ಆಯ್ತಾ? ಕೃಷಿ ವಿಚಾರ ಅಭ್ಯಸಿಸಲು ಅಂದರೆ ಕೃಷಿ ವಿಷಯಗಳನ್ನು ಅಭ್ಯಸಿಸಲು ಅಂದರೆ ಅದರಲ್ಲಿ ಏನು ನಮಗೆ ಸಮಸ್ಯೆಗಳಿದೆ ಕೃಷಿ ಡೆವಲಪ್ ಆಗೋಕ್ಕೆ ಅಥವಾ ಅಭಿವೃದ್ಧಿ ಆಗೋಕ್ಕೆ. ಸೊ ಅದನ್ನು ದ್ವಾರಕನಾಥ್ ಸಮಿತಿ ಮತ್ತು ವೀರೇಶ ಸಮಿತಿ, ಜಿ ಕೆ ವೀರೇಶ ಸಮಿತಿ, ಓಕೆನಾ? ಸಾಮಾಜಿಕ ಚಳುವಳಿ ಎರಡು ಮೂಲಾಂಶಗಳನ್ನು ತಿಳಿಸಿ.
ಸಿದ್ಧಾಂತ, ನಾಯಕತ್ವ.
ಸಿದ್ಧಾಂತ, ನಾಯಕತ್ವ.
ಕರೆಕ್ಟ್ ಅಲ್ವಾ? ಸಾಮಾಜಿಕ ಚಳುವಳಿ ಅಂದ್ರೆ ಏನು? ಸಮಾಜ ಉದ್ಧಾರ ಆಗಬೇಕು, ಸಮಾಜದಲ್ಲಿ ಏನೋ ನಮ್ಮ ಆಗು ಏನಿದೆಯಲ್ವಾ, ಸೊ ಇನ್ ಕೇಸ್ ಸಮಸ್ಯೆಗಳಿದ್ರೆ ಅದನ್ನು ಪರಿಹರಿಸಿಕೊಳ್ಳಬೇಕು.
ಸಮಾಜ.
ಸೊ ಈಗ ಸಮಾಜ ಹೋರಾಟಗಾರರು ಅಂತ ತಗೊಂಡಾಗ ನಮ್ಮ ದೇಶದಲ್ಲಿ ಗಾಂಧೀಜಿಯವ್ರನ್ನೂ ತೊಗೊಬೋದಲ್ವಾಗ, ಅಂಬೇಡ್ಕರ್ ಅವ್ರನ್ನೂ ತೊಗೊಬೋದು. ಸೊ ಆ ರೀತಿ ಸುಮಾರು ಜನ ನಾಯಕರು ಬರ್ತಾರೆ. ಆದಿವಾಸಿ ಮಾರುಕಟ್ಟೆಯ ಮಾರಾಟವಾಗುವ ಪ್ರಾದೇಶಿಕವಲ್ಲದ ಆಹಾರ ಪದಾರ್ಥಗಳು ಯಾವುವು?
ಉಪ್ಪು, ಅರಿಶಿನ.
ಏನಿದು ಆದಿವಾಸಿ ಮಾರುಕಟ್ಟೆಯಲ್ಲಿ ಮಾರಾಟವಾಗುವ ಪ್ರಾದೇಶಿಕವಲ್ಲದ ಆಹಾರ ಪದಾರ್ಥಗಳು ಯಾವ್ಯಾವ ಬರುತ್ತೆ? ಉಪ್ಪು ಮತ್ತು ಅರಿಶಿಣ.
ಅರಿಶಿನ.
ಸಂಸ್ಕೃತ ಸಂಸ್ಕೃತಾನುಕರಣಕ್ಕೆ ಒಂದು ವ್ಯಾಖ್ಯೆಯನ್ನು ಕೊಡಿ. ಅವ್ರೇನಮ್ಮ ಹೇಳಿದ್ದಾನೆ, ಕೇಳಿದ್ದಾರೆ ಸಂಸ್ಕೃತಾನುಕರಣ, ಅದಕ್ಕೆ ಒಂದು ವಾಕ್ಯ ಕೊಡಿ ಅಂತ ಹೇಳ್ತಾರೆ. ಶ್ರೀನಿವಾಸ್ ಅವ್ರ ಪ್ರಕಾರ ಹಿಂದೂಗಳು ಕೆಳಜಾತಿ ಅಥವಾ ಬುಡ ಬುಡಕಟ್ಟು ಅಥವಾ ಇತರೆ ಸಮೂಹಗಳನ್ನು ತನ್ನ ಪದ್ಧತಿ, ಸಂಸ್ಕಾರ, ಆಹಾರ, ಭಾವನೆ ಮತ್ತು ಜೀವನ ವಿಧಾನವನ್ನು ಉನ್ನತ ಜಾತಿ ಅಥವಾ ದ್ವಿಜರ ರೀತಿ ನೀತಿಗಳನ್ನು ಅನುಸರಿಸುವಾಗಿ ಮಾರ್ಪಾಡಾಗುವ ಪ್ರಕ್ರಿಯೆ ಸಂಸ್ಕೃತಾಕರಣ, ಸಂಸ್ಕೃತಾನುಕರಣ. ಕಲ್ಚರಲೈಸೇಷನ್, ಸಂಸ್ಕೃತಾನುಕರಣ ಅಂದರೆ ಸುಮಾರು ಸಂಸ್ಕೃತ ಇರುತ್ತಲ್ವಾ, ಬುಡಕಟ್ಟು ಜನಾಂಗ ಇರ್ತಾರೆ. ನಮ್ಮ ದೇಶದ ನಾವು ನಾಗರಿಕರ ಆಗಿದ್ದೀವಿ. ಮೊದಲು ಫಿಫ್ಟಿ ಇಯರ್ಸ್ ತೊಗೊಂಡ್ರೆ ಅದಕ್ಕೆ ಕಂಪೇರ್ ಮಾಡ್ರೆ ಈಗ ನಾಗರಿಕರಣ ಜಾಸ್ತಿ ಆಗಿದೆ. ಈಗ ಎಲ್ಲರೂ ಸೇರಿದ್ರೆ ಇನ್ ಕೇಸ್ ಹಳ್ಳಿ ಜನ ಆಗಿರ್ಬೋದು, ಬುಡಕಟ್ಟು ಜನಾಂಗ ಆಗಿರ್ಬೋದು, ನಮ್ಮ ಸಿಟಿ ಜನಾಂಗ, ನಗರ ಜನಗಳಾಗಿರ್ಬೋದು, ಇವರೆಲ್ಲ ಸೇರಿ ಒಂದು ದೇಶದ ಒಂದು ಸಂಸ್ಕೃತಿ ಎಲ್ಲ ಮಾರ್ಪಾಡಾಗಿ ಅಥವಾ ಇನ್ ಕೇಸ್ ಏನಾದರೂ ಎಲ್ಲ ಸಂಸ್ಕೃತವನ್ನು ಒಪ್ಪಿ ನಾವು ಹಬ್ಬಗಳ ಆಚರಣೆ ಮಾಡಿದ್ರೆ ಅದೇನು ಕರಿತೀವಿ? ಸಂಸ್ಕೃತಾನುಕರಣ. ಈಸಿ ಇದೆಯಲ್ಲ? ಓಕೆ. ಹ್ಞೂ ಫಾರ್ ಎಕ್ಸಾಂಪಲ್ ನೋಡಿ, ಈಗ ಬೆಂಗಳೂರು ಜಾತ್ರೆ ಆಗುತ್ತೆ ಕರಗ. ಈಗ ಬೆಂಗಳೂರು ಕರಗ ಅಂದಾಗ it's not limited for ಒಂದೇ ಜನಾಂಗ ಇಲ್ಲ ಅಲ್ವಾ, ಎಲ್ಲ ಜನಾಂಗ ಸೇರಿ ಊರಬ್ಬ ಮಾಡಿದ್ರೆ ಅದು ಉದಾಹರಣೆ ಕೊಡ್ಬೋದಾ? ಸಂಸ್ಕೃತಾನುಕರಣ. ಓಕೆ, ನೆಕ್ಸ್ಟ್, ಜಾಗತಿಕ ದೃಷ್ಟಿಕೋನದ ಎರಡು ಆಯಾಮಗಳನ್ನು ಗುರುತಿಸಿ.
ಜಾಗತಿಕ ಸಾಮರ್ಥ್ಯ.
ಅವತ್ತು ಹೇಳ್ಕೊಟ್ನಲ್ವ, ಜಾಗತಿಕ ದೃಷ್ಟಿಕೋನದ ಜಾಗತೀಕರಣ ಆದರೆ ಏನೇನು ನಮಗೆ ಡೆವಲಪ್ ಆಗುತ್ತೆ, ಏನೇನು ಬೆಳವಣಿಗೆ ಆಗುತ್ತೆ?
ಜಾಗತಿಕ
ಗ್ಲೋಬಲೈಸೇಷನ್, ಒಂದು ದೇಶ ಮತ್ತು ಇನ್ನೊಂದು ದೇಶದಲ್ಲಿ
ಶುಲ್ಕ
ಶುಲ್ಕ ಕಡಿಮೆ.
ಶುಲ್ಕ ಆಗಲಿ ಮತ್ತು ಇನ್ನೊಂದು ಜಾಸ್ತಿ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್, ನೀತಿ ನಿಯಮಗಳು ಜಾಸ್ತಿ ಇರಲ್ಲ. ಏನಾಗುತ್ತೆ ಜಾಗತೀಕರಣ ಆದರೆ? ವ್ಯಾಪಾರ ವಹಿವಾಟುಗಳಿಗೆ ಅನುಕೂಲನಾ? ಒಂದು ದೇಶ ಮತ್ತು ಇನ್ನೊಂದು ದೇಶಕ್ಕೆ ಮಾಡುವ ಆಮದು ಮತ್ತು ರಫ್ತುಗಳ ಏರಿಕೆ ಆಗೋ ಚಾನ್ಸಸ್ ಇರುತ್ತಾ?
ಶುಲ್ಕ ಕಮ್ಮಿ.
ಬರಿಬೋದು, ಓನಾಗಿ ಬರಿಬೋದು. ಯಾವ್ದಾದ್ರು ಎರಡು ಆಯಾಮ ಅಂತ ಕೊಟ್ಟಿದ್ದಾರೆ. ಜಾಗತಿಕ ಅನ್ಯೋನ್ಯತೆ, ಕರೆಕ್ಟ್ ಅಲ್ವಾ? ಅನ್ಯೋನ್ಯತೆ ಇರುತ್ತೆ, ಅನನ್ಯತೆ ಮತ್ತು ಜಾಗತಿಕ ಸಮುದಾಯ. ಈಗ ನೋಡಿ, ಈ ಥರ ಆದರೆ ನಮ್ಗೆ ಅನುಕೂಲ ಏನಾಗುತ್ತೆ? ಸೊ ಈಗ ಏನೋ ಟೆಕ್ನಾಲಜಿ ಲ್ಯಾಪ್ಟಾಪ್ ತೊಗೊತೀರಾ ಅಂದ್ಕೊಳ್ಳಿ, ನೀವು ತಗೊಳ್ಳೋ ದೇಶದಲ್ಲಿ ಜಾಸ್ತಿ ಕಾಸ್ಟ್ ಇರುತ್ತೆ, ಬೆಲೆ ಜಾಸ್ತಿ ಇರುತ್ತೆ. ಈ ಜಾಗತೀಕರಣ ಆಗೋಕ್ಕೆ ಮುಂಚೆ ನಾನು ಹೇಳ್ತಾರೆ, ಜಾಗತೀಕರಣ ಆದಮೇಲೆ ಬೇರೆ ದೇಶದಲ್ಲಿ ಅದರಲ್ಲಿ ಅರ್ಧದ ಬೆಲೆಗೆ ನಮ್ಗೆ ಸಿಗುತ್ತೆ ಅಂದಾಗ ನಾವು ತೊಗೊಬೋದು. ಅದೇ ನಮ್ಮ ದೇಶದ ಯಾವುದಾದ್ರೂ ಪದಾರ್ಥಗಳನ್ನ ಬೇರೆ ದೇಶಕ್ಕೂ ರಫ್ತು ಮಾಡ್ತೀರಾ, ಆಮದು ಮಾಡ್ತೀರಾ? ರಫ್ತು ಮಾಡ್ತೀವಿ. ನಮಗೆ ಬೇಕಾಗಿರೋದನ್ನ ಬೇರೆ ದೇಶದಿಂದ ಆಮದು ಮಾಡ್ತೀವಿ.
ಆಮದು.
ಯಾ ಆಮದು ಮಾಡ್ಕೊಳ್ಳೋ ಪದಾರ್ಥಗಳ ಎರಡು ಹೆಸರು ಹೇಳಿ ಯಾವುದಾದ್ರು. ಏನು ಆಮದು ಮಾಡ್ಕೊತೀವಿ ನಮ್ಮ ದೇಶದಲ್ಲಿ ಜಾಸ್ತಿ? Petroleum products. ರಫ್ತು ಏನು ಮಾಡ್ತೀರಿ ನಮ್ಮ ದೇಶದಿಂದ?
ಮಸಾಲೆಗಳು.
ಮಸಾಲೆ ಪ್ರಾಡಕ್ಟ್ಸ್. ಸಕ್ಕರೆ ನಾವು ಅದ್ರಲ್ಲಿ ಫೇಮಸ್ ಅಲ್ಲ ಮಸಾಲೆ ಪ್ರಾಡಕ್ಟ್ಸಲ್ಲಿ. ಇವಾಗೆಲ್ಲ ಮೊದಲಿನಿಂದನೂ ನಾವು ಅದನ್ನು ಬೆಳೆಯೋದ್ರಲ್ಲಿ ಫೇಮಸ್. ಮತ್ತು ತರಕಾರಿ, ಹಣ್ಣುಗಳು ಕೂಡ ನಾವು ಜಾಸ್ತಿ ಬೆಳಿತೀವಿ. ಮತ್ತು ಹಾಲು, ಕಾಫಿ, ಟೀಯನ್ನು ಕೂಡ ನಾವು ರಫ್ತು ಮಾಡ್ತೀವಿ. ಓಕೆ, ಸರಿ ಮಕ್ಕಳು, ಒನ್ ಮಾರ್ಕ್ಸ್ ಟು ಮಾರ್ಕ್ಸ್ ಎಲ್ಲ ಮುಗ್ದಿದೆ. ಸೊ ಈ two thousand twenty four model ಪೇಪರಲ್ಲಿ ನಮಗೆ ten plus five plus five twenty plus ten thirty marks revision ಆಗಿದೆ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಾವು ಲಾಂಗ್ ಮಾರ್ಕ್ ಕ್ವಶನ್ಸ್ನ ನಾವು ಸ್ಟಡಿ ಮಾಡ್ಕೊಳ್ಳೋಣ, ಓಕೆನಾ? ಸೊ ಇದರಲ್ಲಿ ಏನು ಡೌಟ್ಸ್ ಇದೆ ಕೇಳಿ ನನಗೆ. ಏನು ಡೌಟ್ಸ್ ಇದೆಯಾ ಇದರಲ್ಲಿ? No doubts, right?